ಸೋಮವಾರ ಈ ಬಗ್ಗೆ ಒಂದು EO ಅವರಿಂದ ಮತ್ತೆ ಎಲ್ಲ PDOs ಕರೆಸ್ಬಿಟ್ಟು ನಾವು ನಮ್ಮ ಇಲಾಖೆ ಕೂಡ ಉಪಸ್ಥಿತರಿರ್ತೀವಿ. ಅದರಲ್ಲಿ ಯಾಕಂದರೆ ನಮಗೆ ಬೇಕಾಗಿರೋದು ನಮ್ಮ ಸಮಸ್ಯೆಗಳ ಬಗೆಹರಿಸುವಾಗ ಇರುತ್ತೆ. ಅದು ಕಬ್ಬಳ್ಳಿ ಕೆಲವೊಂದು
ಈ ಭೀಮನ್ ಸರ್
ಪ್ರಮುಖ ಗ್ರಾಮಗಳ ಒಂದು PDOs ಇರಲೇಬೇಕು ಅನ್ನೋ ಒಂದು ಬಗ್ಗೆಯನ್ನು ಕೂಡ ನಾವು ಅವ್ರಿಗೆ ಹೇಳ್ತೀವಿ. ಸೊ ನಾಳಿನ ಕಾರ್ಯಕ್ರಮ ನೀವೆಲ್ಲರೂ ಕೂಡ ಏನು ಹೇಳ್ತೀರಿ ಹೇಳಿ, ಸಂಜೆ ಮಾಡಕ್ಕೆ ಬಿಡ್ತೀರಾ ಅಂತ ನಿಮ್ಮ ಮಾತಲ್ಲಿ ಹೇಳಿ.
ಅಲ್ಲ ಸರ್, ಈಗಲೇ ನೀವೇ ಹೇಳೋದು ಮುಖ್ಯವಾಗಿರೋರು ಅಂತಂತಂದ್ರೆ ಬೇಕಾಗಿಲ್ಲ ನಮ್ಗ.
ಹೇಳಿ, ನೀವು ಹೇಳಿ. ಹಾ.
ಎಲ್ಲ PDO ಬರ್ಬೇಕು ಸರ್.
34 PDOಗಳು ಅದು ಏನೇ ಸಮಸ್ಯೆ ಇದ್ರು ಸರಿ ಕೇಳಿ ಸರ್.
ಅಲ್ಲಲ್ಲ, ಬರ್ತಾರೆ. ನಾನು ಹೇಳಿದೆ, ನಿಮ್ಗೆ ಒಂದು ಮಾತು ಹೇಳಿದೆ, ನಿಮ್ಗೊಂದು ಹೇಳಿದೆ ನಾನು. ನಮ್ ಯಾಕೆ ಗೊತ್ತಾ ಹೇಳಿದ್ದು?
ಅಲ್ಲ, ನೀವು ಮಾತಾಡೋದು ನಾವಿದ್ದು ಹೇಳಿ
ಒಂದು ನಿಮಿಷ ನಾನು ಹೇಳ್ತೀನಿ. ನಮ್ಮ ಇಲಾಖೆಯಲ್ಲಿ ಈಗ ನಮ್ಮ ಪೊಲೀಸ್ ಒಬ್ರು ಹೆಂಡತಿ 50 ಡೇಸ್ ಏನ್ ಮಾಡೋದು ಕರ್ಸೋದ್ರೆ, ನಮ್ಮ ಕರ್ಸೋದ್ರೆ ಸೊ ಈ ರೀತಿ ಇರ್ತವೆ.
ಅಂತ ಇದ್ರೆ
ಒಂದು
ಸುದೀರ್ಘವಾಗಿ ನನಗೂ ಗೊತ್ತಿಲ್ಲ ಯಾರು ರಜೆ ಇದಾರೆ ಅಂತ. ಈ ಎಲ್ಲೋ ಸುದೀರ್ಘ ರಜೆನ ಏನು ನನ್ಗೆ ಗೊತ್ತಿಲ್ಲ, ಅವ್ರ ಮನೆ ಪರಿಸ್ಥಿತಿ ನನ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು ತಂದೆ ಹುಷಾರಿಲ್ಲದೆ ಇರ್ಬೋದು, ಈ ಒಬ್ಬ ನಮ್ಮೆಲ್ಲ ಒಬ್ಬ ಹಾಸ್ಪಿಟ್ಲ್ ಬಿದ್ದಾನೆ, ಹಿಂಗೆ ಇರ್ಬೋದು.
ಒಬ್ರು ಇಬ್ರು ಎಲ್ಲ ಬರ್ತಾರ ಬಿಡಿ.
34ಕ್ಕೆ 34 ನಾನು ಕೊಡ್ತೀನಿ ಅಂತ ನಾನು ಆಶ್ವಾಸನೆ ಹೇಳಕ್ಕಾಗಲ್ಲ. ಸೋಮವಾರ ಬಂದಾಗ
ಆಯ್ತು,
ಸರ್.
ಒಬ್ರಿಬ್ರು ಯಾರು ಆ ಗೈರಾದ್ರೆ ಅದರ ಕಾರಣಗಳು ಆವಾಗ ತಿಳಿಯುತ್ತೆ ನಮಗೆ.
ಎಲ್ಲ ಕೆಲಸ.
ನಾ ಹೇಳೋದು ಅವರು ಗೈರಾಜರಾದ್ರು ಅವತ್ತಿನ ದಿನ ಬಿಟ್ಟು ಪುನಃ ಮಾರನೇ ದಿನಕ್ಕೆ ನಮ್ಮ ಕೆಲಸಗಳು ಮಾಡಕ್ ಹೋಗ್ತಾನೆ ಅವರು.
ಹಾ, ಆಯ್ತು, ಅವ್ರು ಕೇಳ್ತಾರಲ್ಲ, ಅಲ್ಲ ಅವತ್ತು ಬರ್ತಾರಲ್ಲ, ಒಂದ್ ನಿಮಿಷ ಪ್ರಕಾಶ್, ಈಗ ಅವ್ರು ಬರ್ತಾರಲ್ಲ, ಕೇಳ್ಕೊಂಡ್ರೆ ಆಯ್ತು.
ಮಾಡಿಸ್ಕೊಡ್ಬೇಕಾಗಿರೋ ಜವಾಬ್ದಾರಿ ನಿಮ್ದು. ನಾವು ಹೇಳೋದೇ ಸರ್, ಕೆಲಸನ ನೀವು ಮಾಡಿಸ್ಕೊಟ್ರೆ ಅವ್ರು ಯಾರು ಬರೋದ್ ಬೇಡಿ, ನೀವೇ ಮಾಡಿಸ್ಕೊಳ್ಳಿ, ಯಾರು ಬರೋದ್ ಬೇಡಿ ನಮ್ಗೆ. ಅವ್ರು ಕರ್ಕೊಂಬಂದು ನಾವೇನ್ ಮಾಡ್ತೀವಿ
ಸರ್, ಬರ್ಲಿಲ್ಲ ಅಂದ್ರೆ ಅವ್ರ ಕಡೆಯಿಂದ ಒಬ್ರು ಸೆಕ್ರೆಟರಿ ಕಳಿಸಿ.
ಅಲ್ಲ, ನೀವ್ ಹೇಳಿದ್ರೆ 34 ಇರ್ಬೇಕು ಅಂತ, ಅದಕ್ಕೆ ನಾನು ಹೇಳಿದ್ದು ಸೋಮವಾರ ಬಂದಾಗ ಕೇಳ್ಕೊಂಡ್ರೆ ಆಯ್ತು. ಈಗ ನೀವ್ ಹೇಳಿ, ಈಗ ಏನ್ ಹೇಳ್ತೀರಾ ನಾಳೆ ಬಗ್ಗೆ?
ಹೇಳಿ.
ಏನು ಲೋಕೇಶನ, ಸಿದ್ಲಿಂಗಪ್ಪ, ಪ್ರಕಾಶ್, ಸಣ್ಮುಖಣ್ಣ ಸ್ವಾಮಿ,
ಒಂದ್ ನಿಮಿಷ ಮಾಡ್ತೀನಿ ಮಾಡ್ತೀನಿ, ಒಂದ್ ನಿಮಿಷ ಮಾಡ್ತೀನಿ
ಸೋಮವಾರ
ಅಧ್ಯಕ್ಷ ಮಂಡಳಿ ಪಾಪಣ್ಣವರೇ ಹೇಳಿ. ಎಲ್ಲ ನಾವು ಎಲ್ಲ ಅಧ್ಯಕ್ಷರು ಎಲ್ಲ ಕೂತು ಮಾತಾಡಿ.
ಸರ್.
ಅಲ್ಲ, ಈಗ ಹೇಳಿ.
ನಾವು ಹೇಳ್ತಾ ಇರೋದು ಉದ್ದೇಶ ಅವ್ರನ್ನ ಕರೆಸ್ಬೇಕು ಇಲ್ಲ ನಾಳೆ ಕಾರ್ಯಕ್ರಮನ ನಿಲ್ಲಿಸ್ಬೇಕು ಅನ್ನೋದೇನಿಲ್ಲ. ನಮ್ಮ ಈ ಕೆಲಸ ಮಾಡಕ್ ಆಗದೆ ಇರೋದ್ರಿಂದ ಅವರು ಆ ಕೆಲಸನ ಮಾಡೋದ್ ಬೇಡ ಅಂತ ಹೇಳ್ತಾ ಇದ್ದಾರೆ ಹೊರತು ಕಾರ್ಯಕ್ರಮ ನಿಲ್ಸಿ ಅಂತ ಹೇಳ್ತಾ ಇಲ್ಲ.
ಅಲ್ಲೇ ಗೊತ್ತು, ನಮಗೂ ಗೊತ್ತು.
ನೀವು ನಾವು ಹೇಳ್ದೆ ಬಿಡಿ ಚಳುವಳಿ ಮಾಡ್ತಾರ ನಿಲ್ಸ್ಬಿಡ್ತಾರ ಅಂತ ಅನ್ನೋದು ನಮ್ಗೆ ಯಾವುದಿಲ್ಲ
ಆದ್ರೆ ಸಾಂಗ್ ಅಲ್ಲಿ ಏನ್ ಗೊತ್ತಾ, ಒಂದು ಏರು ಧ್ವನಿಯಲ್ಲಿ ಮಾತಾಡಿದ್ರು ಕೂಡ ನಾನು ಹೇಳ್ದೆ ಕೇಳಿ, ನೀವು ಹೇಳಿದ್ ಸರಿ, ಒಂದು ಏರು ಧ್ವನಿಲೂ ನೀವು ಆ ಅಹವಾಲನ್ನ ಅಲ್ಲಿ ಕೊಡಕ್ ಬಂದಾಗ ಒಂದು ಕಾರ್ಯಕ್ರಮದ ಒಂದು ಪ್ರೋಟೋಕಾಲ್ಗೆ ಅಭಾಸ ಆಗುತ್ತೆ. ಅದರಿಂದ ನಾನು ಹೇಳಿದ್ದು ಅಲ್ವಾ.
ಸರಿ. ನಿಮ್ಗೆ ಆಗುತ್ತಾ? ಈಗ ನಮ್ಗ ನಾವು ಒಂದು ವರ್ಷದಿಂದ ಕಾದಿದ್ದೀವಲ್ಲ, ನಮ್ಗ ಏನು ಅನ್ಸಲ್ವಾಗ ರೈತರು ಅಂತ ಕಾಯ್ಬೋದು ಅಂತ ನಿಮ್ದು ಇದು ಅಲ್ಲೇ.
ಅದರಿಂದ ನಿಮ್ಮ ಇದಕ್ಕೆ ನಾವು ಎಷ್ಟು ಸ್ಪಂದಿಸಿದೀವಿ ಹಾಗಾದ್ರೆ ನಮ್ಮ ಪೊಲೀಸರು ನಿಮ್ಮ ಪ್ರತಿಯೊಂದಕ್ಕೂ ನಾವು ವೇದಿಕೆ ಕೊಟ್ಟು ಪ್ರತಿಯೊಂದಕ್ಕೂ ನಾವು ಇವತ್ತೂ ಕೂಡ ನಾವು ಒಂದು ವೇದಿಕೆ ಕಲ್ಪಿಸ್ತಾ ಇದೀವಿ.
ಈಗ ನಾನು ಹೇಳಿದ್ನಲ್ಲ ನಿಮ್ ಎದುರಿಗೆ ಇವಾಗ ಈಗ ಹೇಳಿದ್ನಲ್ಲ
ನಮ್ದೊಂಥರ ಕೋರ್ಡಿನೇಷನ್ ಮಾಡಿದ್ರೆ ನಮ್ಮ ಕೆಲಸ.
ಸರಿ. ಈಗ ನಾವು ಹೇಳ್ತೀವಿ 4 ದಿನ ಫೋನ್ ಎತ್ತಾರ, ಇನ್ 4 ದಿನ ಎತ್ತಲಿಲ್ಲ ಅಂದ್ರೆ ಇನ್ನೊಂದ್ ದಿನ ಪುನಃ ನಾವು ಸ್ಟ್ರೈಕ್ ಮಾಡ್ಬೇಕು, ನಿಮ್
ಒಂದ್ ನಿಮಿಷ, ನಿಮ್ಮ
ಫೋನ್ ಎತ್ತಿದ್ರೆ ಸರ್ ಪ್ರಾಬ್ಲಮ್.
ಕರೆಸ್ಬೇಕು. ನೋಡಿ ಸರ್, ನಾವು ಒಬ್ರು ಹೇಳ್ದಾಗ ಅವ ರೈತ, ನಾನೇ ರೈತ ಸಂಘದವನೇ ಅಂತೇನಿಲ್ಲ.
ಪ್ರತಿಯೊಂದಕ್ಕೂ ಸೋಮವಾರ ಅಲ್ಲ, ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ
ಪ್ರತಿ ಒಬ್ಬ ರೈತರು ತನ್ನ ಸಮಸ್ಯೆ ಏನದ ಅದು ಫೋನ್ ಮಾಡಿದಾಗ ಅವರು ರೆಸ್ಪಾನ್ಸ್ ಮಾಡ್ಬೇಕು.
ಅಲೌ ಮಾಡ್ಬೇಕು.
ಅದು ಬಿಟ್ಬಿಟ್ಟು ರೈತ ಸಂಘದವರು ತಹಸೀಲ್ದಾರ್ ಕರೆಸೋದು, ತಹಸೀಲ್ದಾರ್ ರೈತ ಸಂಘದವ್ರಿಗೆ ಹೇಳೋದು, ನಮಗೂ ನಿಮ್ಗೂ ಇದ್ರಲ್ಲಿ ಲಾಭ ಏನಿದ್ದು?
ನಿಮ್ ಪ್ರತಿಯೊಂದು ಸಮಸ್ಯೆ ಏನಿಲ್ಲ, ಆಯ್ತು ಬಿಡಿ.
ಏನಿಲ್ಲ ತಾನೆ. ಲಾಭ ಇರೋದು ಯಾರಿಗೆ?
ಈಗ
PDOಗ ಈ ಯೋಗ ಅವ್ರ ಸಂಬಳ ತಗೊಳ್ಳಲ್ವಾ? ಅವ್ರು ಹೇಳ್ತಾರ ನಾನು ಮರ್ತ್ಬಿಟ್ಟು ನಿನ್ ಸಮಸ್ಯೆ ಏನ ಅಂತ ಕೇಳ್ತಾರ.
ಕರ್ಸೋಣ, ಆಯ್ತು, ಕರ್ಸೋಣ ಕರ್ಸೋಣ.
ಒಂದ್ ತಿಂಗಳ ಸಂಬಳ ಆಗೋದ್ ನಿಲ್ಸಿ ನೋಡ, ಅವ್ರು ಮರ್ತು ಬಿಟ್ರ ಸಂಬಳನ. ಸಂಬಳ ಮಾತ್ರ ಮರೆಯಲ್ಲ, ರೈತರ ಕೆಲಸ ಮಾತ್ರ ಮರ್ತು ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಯಾವ ಕಾರಣಕ್ಕೆ ಹೇಳಿದ್ರು?
ಸೋಮವಾರ ಈಗ ನಿಮ್ಮ ನಿಮ್ ಆಯ್ತು, ಒಂದು ನಿಮಿಷ. ನಿಮ್ಮ ಎದುರುಗಡೆನೆ ಸಾಹೇಬರು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಬರಲಿಲ್ಲ ಅಂದ್ರೆ ಇನ್ಕ್ಲೂಡಿಂಗ್ EO ಮೇಲೂ ಕೂಡ ರಿಪೋರ್ಟ್ ಹಾಕ್ತಾರೆ ಅವರು ಅಧಿಕಾರಿಗಳು. ಅವರು ಬರಲಿಲ್ಲ ಅಂದ್ರೆ ಅವ್ರ ಮೇಲೆ ಹಾಕ್ತಾರೆ. ನಾನು ಬರಲಿಲ್ಲ ಅಂದ್ರೆ ನನ್ನ ಇಲಾಖೆಯಲ್ಲಿ ಯಾರು ಬರಲಿಲ್ಲ ಅಂದ್ರೂ ನನ್ನ SP ಕಳಿಸ್ತಾರೆ.
ಈಗ ನೀವು ಕರೆಸ್ರಿ ಸರ್, ಆಯ್ತು, ನಾಳೆ ಒಬ್ರು ಇಬ್ರು ಉಳಿದ್ರು ಉಳ್ಕೊಳ್ಳಿ, ನಾವ್ ಹೇಳೋದ್ ಕೇಳಿ.
ಸೊ ಹಂಗಾಗಿ
ಅವರು ಬಂದು ಎಷ್ಟು ದಿನ ಟೈಮ್ ಕೊಡ್ತೀರಾ ನಮ್ ಕೆಲಸ ಮಾಡ್ಕೊಡಕ? ಅಷ್ಟು ದಿನದಲ್ಲಿ ಅವ್ರು ಮಾಡಿಲ್ಲ ಅಂದ್ರೆ ಈಗ ನೀವ್ ಹೇಳಿದ್ರಲ್ಲ ತಹಸೀಲ್ದಾರು ಬರೆದು ಬಿಡ್ತಾರ ಅಂತ, ಹಂಗ ಬರ್ಕೊಡ್ಬೇಕು ಅಂತ ಈಗ.
ಅಲ್ಲಿ ಬಂದಾಗ ಅದನ್ನ ಗೊತ್ತಾಗಬೇಕು ಅವ್ರು ಬಂದಾಗ. ಈಗ ನನ್ನ ಇಲಾಖೆ ಅಲ್ಲ, ಅದಲ್ಲ, ಅದು ನಾನು ಹೇಳಕ್ಕಾಗಲ್ಲ, ಅದು ನನ್ನ ಇಲಾಖೆ ಅಲ್ಲ, ಅದು ಅವ್ರು ಬಂದಾಗ ಈಗ ಇವ್ರೆಲ್ಲ
ಅಲ್ಲ ಸರ್, ಅವ್ರು ಬಂದಾಗ ಅವ್ರು
ನೋಡಿ,
ಬರ್ಲಿ ಸೋಮವಾರ
ಹೇಳಿರೋದಕ್ಕೆಲ್ಲ ಒಪ್ಕೊಬೋದು. ಈಗ ನೀವು ಹೇಳ್ತೀರಲ್ಲ ಸರ್.
ಯಾವುದೇ ಕೆಲಸ ಇದ್ರೂ ಕಾನೂನುಬದ್ಧವಾಗಿದ್ರೆ ಒಂದು ತಿಂಗಳು ಮಾಡೋದಕ್ಕೆ ನಾವು ಡೈರೆಕ್ಷನ್ ಕೊಡ್ತೀವಿ.
ಅದೇ ಕಾನೂನು ಇದ್ದೇ ಮಾಡಬೇಡಿ ಸರ್.
ಅದೇ ಸರ್, ಲೀಗಲ್ ಆಗಿ ಏನಿದೆ ಮಾಡ್ಕೊಳ್ಳಿ.
ನಾವು ಹೇಳ್ತೀನಲ್ಲ, ಲೀಗಲ್ ಆಗಿದ್ರು ಮಾತ್ರ ಮಾಡಿ, ಲೀಗಲ್ ಇದ್ದೇ ಮಾಡಬೇಡಿ.
ಕೋರ್ಟ್ ಇರುತ್ತೆ, ತಕ್ಕ ಇರುತ್ತೆ, ಅವ್ರಿಗೆ ಗೊತ್ತಾಗಲ್ಲ. ಅದು ನಮ್ಮ ಆದ್ಯತೆ. ಸೊ ಹಾಗಾಗಿ ಸಾಹೇಬರು ಕೂಡ ಬಂದು ಪಾಪ ಅವರೆಲ್ಲ ಹೊರಗಡೆ ಇದ್ರು. ಯಾಕಂತ ನಾನು ಹೇಳೋದು ಯಾಕೆ ಅಂತಂದರೆ ಸರ್ಕಾರಿ ಅಧಿಕಾರಿ ರಜೆ ಅಲ್ವಾ ಅಂತ ಅಂತಿರುತ್ತೆ, ಅವತ್ತು ವಾರದ ಪೂರ್ತಿ ಕೆಲಸ ಇರುತ್ತೆ. ಅದಾಗಿ ಕೂಡ ಹೇಳಿದ್ರು ಕೂಡ ಅವರು ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಸೊ ನೀವು ಕೂಡ ಫಸ್ಟ್ ಮೇನ್ ಕೇಳ್ಕೊಳ್ಳೋದು, ನಾಳಿನ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ನಮ್ಮ ಜಿಲ್ಲೆದು ಅಂದರೆ ನಿಮ್ಮದೇ, ನಮ್ಮದಂದರೆ not only police ಅಥವಾ ಇವರು ತಹಶೀಲ್ದಾರ್ದಲ್ಲ, ನಮ್ಮೆಲ್ಲರ ಕಾರ್ಯಕ್ರಮ, ನಮ್ಮ ಏನು ಸಂವಿಧಾನದ ಒಂದು ಮಹತ್ವದವಾದ ದಿನ. ಅದರಲ್ಲಿ ಯಾವುದೇ ಒಂದು ಚ್ಯುತಿ ಬಾರದ ರೀತಿಯಲ್ಲಿ, ಯಾಕಂದ್ರೆ ಒಂದು ಚ್ಯುತಿ ಬಂದರೆ ಒಂದು ಕಪ್ಪು ಚುಕ್ಕೆ ಇಡೀ ಜಿಲ್ಲೆಗೆ ಹೋಗುತ್ತೆ, ನಿಮ್ಗೋಗುತ್ತೆ, ನಮಗೋಗುತ್ತೆ. ಅದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲೂ ಕೂಡ ಅಲ್ಲ ನನ್ನ ಪ್ರಕಾರ. ದಯಮಾಡಿ ಆ ಥರದ ಒಂದು ಇದಿದ್ರೆ, ಮನಸ್ಸಲ್ಲಿದ್ದರೆ ಅದನ್ನು ಬದಿಗೊತ್ತಿ ನಮ್ಮ ಜೊತೆ ಸಹಕಾರ ಕೊಡಿ. ಯಾಕಂದರೆ ನಾನು ಕೂಡ ಯಾಕೆ ಕೋರ್ಟಿಗೆ ಬಂದೆ, ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಕಷ್ಟು ಹೊರ್ತು, ಇಲ್ಲಾಂದರೆ ಬಿಡಪ್ಪ ಅವ್ರು ಮಾಡ್ರೆ ಮಾಡ್ಕೊಳ್ಳಿ ಅಂತ ನಮ್ಮ ನಾವು ಇರ್ಬೋದಿತ್ತು. ಕೇಸ್ ಹಾಕ್ಕೊಂಡ್ರಾಯ್ತು, ಅರೆಸ್ಟ್ ಮಾಡಿದ್ರಾಯ್ತು, ಅದು ನಮ್ಮ ಆದ್ಯತೆ ಅಲ್ಲ. ನಾವು ಮಾಡ್ಬೋದಲ್ಲ, ನಮ್ಮ ನಾವು ಇರೋದೇ ಬಂದರೆ ಅರೆಸ್ಟ್ ಮಾಡೋ, ಪ್ರಿವೆಂಟಿವ್ ಮಾಡೋ, ಕರ್ಕೊಂಡು ಹೋಗುವಂತ, ಅದು ನಮ್ಮ ಕೆಲಸ ಅಲ್ಲ. ನಮಗೆ ಬೇಕಾಗಿರೋದು ಸಮಸ್ಯೆಗಳನ್ನ ಬಗೆಹರಿಸೋದು ಮಾತ್ರ ಅಷ್ಟೇ ಆದ್ಯತೆ. ಸೊ ಅದ್ರ ಬಗ್ಗೆ ಸರ್ ಕೂಡ ಹೇಳಿದ್ರು ಓಪನ್ ಆಗಿ, ಈಗ ಮೌಖಿಕ ಆದೇಶನೇ ಹೇಳಿದ್ರು. ನೀವು ಹೇಳಿದ್ರೆ ಕೇಳಿದ್ರಲ್ಲ, ನಾನು ಮೌಖಿಕ ಆರ್ಡರ್ ಅಂತ ಹೇಳಿದ್ರು, ಕೇಳಿಸ್ಕೊಂಡಿರ್ಬೇಕು ನಾವು, ಬನ್ನಿ ಅಂತ ಹೇಳಿಲ್ಲ, ನಾನು ಮೌಖಿಕ ಆದೇಶ ಅಂತಂದ್ರು. ಒಬ್ಬ ಇನ್ನೊಬ್ಬ ಅಧಿಕಾರಿ ಕೂಡ ನಮ್ಗೆ ಹೇಳ್ಬೇಕಾದ್ರೆ ಅದನ್ನ ಹೇಳೋರು, ತಾಲೂಕು ದಂಡಾಧಿಕಾರಿ ಕರಿತೀವಿ ಅಂತಂತಂದ್ರೆ ಮೌಖಿಕಕ್ಕೂ ಅಷ್ಟೇ ಬೆಲೆ, ಲಿಖಿತಕ್ಕೂ ಅಷ್ಟೇ ಬೆಲೆ, ನಾವು ಬರಲೇಬೇಕಾಗುತ್ತೆ ದಂಡಾಧಿಕಾರಿ ಅಂದ್ರೆ. ಇಲ್ಲ ಅಂತಂದ್ರೆ ನೀವೇನು ಹೇಳಿದ್ರಲ್ಲ ಬರ್ಲಿಲ್ಲ ಅಂದ್ರೆ ಅಂತ, ಅದು ಅವ್ರಿಗೆ ಗೊತ್ತು, ಪೆನ್ ಇದೆ ಏನಿದೆ ಅದು ನಾವು ಹೇಳ್ಕೊಡ್ಬೇಕಿಲ್ಲ, ಅವ್ರಿಗೆ ಗೊತ್ತದು ಏನು ಮಾಡ್ತಾರೆ ಅಂತ ಅನ್ನೋದು ಅವ್ರಿಗೆ ಗೊತ್ತದು, ಮಾಡ್ಕೊಡ್ತಾರೆ. ಆದ್ರಿಂದ ಸೋಮವಾರದ ಒಂದು ಸಭೆಗೆ ನೀವು ಕೂಡ ಹಾಜರಾಗ್ಬಿಟ್ಟು ಎಲ್ಲ ಏನು 34 ತಹಶೀಲ್ದಾರ್ ಇವರು PDOಸ್ ಒಬ್ಬರೇ ಇಬ್ರು ಮಿಸ್ ಆಗ್ಬೋದು. ನಾನು ಹೇಳ್ತೀನಿ, ನಾನೊಂದು 15 ದಿವಸ ಇರ್ತೀನಿ, ನಾನು ಬರೋಕ್ಕಾಗಲ್ಲ, ಆಗುತ್ತಾ ಬರೋಕ್ಕಾಗಲ್ಲ, ಅವ್ರ ಹೆಂಡತಿಗೆ ಅದು ಎಲ್ಲಿ ಆಗಿರ್ತಾರೆ ಹೋಗಿರ್ತಾರೆ 15 ದಿವಸ ಅಂತ 1 2 3 ಮಿಸ್ ಆಗ್ಬೋದು. ಅದನ್ನ ಎಲ್ಲಾನು ಇಟ್ಕೊಳಕ್ ಹೋಗ್ಬೇಡಿ, ಒಂದೆರಡು ಮಿಸ್ ಆಗ್ತವೆ ಯಾವುದೇ ಇದ್ರಲ್ಲೂ ಅಷ್ಟೇ, ಎಲ್ಲ ಎಲೆಕ್ಷನಲ್ಲೂ ಅಷ್ಟೇ ಸುದೀರ್ಘ ರಜೆನೇ ಇರ್ತವೆ, ಏನೋ ಅನಿವಾರ್ಯ ಇರ್ತಾರೆ, ತಂದೆಗೆ ಹುಷಾರಿರ್ತಾರೆ ಅಂತ ಒಂದೆರಡು ಇರ್ತವೆ. ಸೊ ಮ್ಯಾಕ್ಸಿಮಮ್
ಲೀಗಲ್ ಆಗಿರೋದ ಲೀಗಲ್ ಆಗಿರೋದನ್ನ ಸಾಕು.
ಮಾಡಿ ಅನ್ನೋದು ನಾವು ನೀವೇ ಹೇಳಿ, ಇದು ಲೀಗಲ್ ಇಲ್ಲ, ಇದು ಮಾಡಕ್ಕಾಗಲ್ಲ ಅಂತೇಳಿ ನಾವು ಒಪ್ಕೋತೀವಿ,
ಸರ್ ಸರ್ಕಾರಿ
ಸರ್,
ಮಾಡಬೇಡಿ,
ಒಪ್ಕೊಂತೀವಿ ಅದಕ್ಕೆ.
ಪ್ರತಿಯೊಬ್ಬ ಅಧಿಕಾರಿಗಳು ಕಾನೂನು
ನಾವು ಮಾಡಿಸಿ ಹಂಗಾರ
ಈಗ ಸರ್ ಸರ್ಕಾರಿ ಕೆಲಸ ತಾನೆ ಸರ್ ನಾವು ಮಾಡಿರ್ತಾನೆ ಸುಮ್ಮನೆ ಇಲ್ಲದೆ ಕೆಲಸ ಮಾಡಿರ್ತಾನೆ ಸುಮ್ಮನೆ.
ಚೌಕಟ್ಟಲ್ಲೇ ಕೆಲಸ ಮಾಡಬೇಕು. ಪಂಚಾಯತಿ ಲೀಗಲ್ ಇರೋ ಕೆಲಸಗಳೇ. ನಾವು ಅಷ್ಟೇ ಸರ್, ನಾವು ರೈತರ ಮಕ್ಕಳು ಆದ್ರೂ ನಾವು ಕಾನೂನು ಚೌಕಟ್ಟಲ್ಲೇ ಹೋಗ್ಬೇಕೇ ಹೊರತು ಕಾನೂನು ಚೌಕಟ್ಟು ಬಿಟ್ಟು ಹೊರಗಡೆ ಹೋದ್ರೆ ನಮಗೆ ಅಫೆನ್ಸು.
ಆಯ್ತು. ಈಗ ನಿಮ್ಮ ಎಲ್ಲದಕ್ಕೂ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ, ಮುಂದೆ ಕೂಡ ನಿಲ್ತೀವಿ, ಅದ್ರ ಬಗ್ಗೆ ಎರಡು ಮಾತು ಬೇಡ. ಸಾಹೇಬರು ಕೂಡ ನಿಮ್ಗೆ ಅಂತೀರಾ, ನಿಮಿಷ
ಸರ್, ನೀವು ನಾವು ಜೊತೆಲಿ ಇರ್ತೀವಿ, ಆದ್ರೆ ಅಧಿಕಾರಿಗಳು ಕೆಲಸ ಮಾಡದೆ ಹಾಳಾಗೋಗಿ ಮೇಲೆ ಅದಕ್ಕೆ ಏನ್ ಮಾಡೋದು ಹೇಳಿ.
ನಿಲ್ತಾರೆ, ಅವರು ನಿಲ್ತಾರೆ. ನಿಮ್ಗೆ ಗೊತ್ತಿಲ್ಲ ಅವ್ರ ಮನ್ಸುಗಳು ನಿಮ್ಗೆ ಗೊತ್ತಾಗಲ್ಲ.
ಸುಮ್ಮನೆ ನಿಲ್ಲೋದು ದೊಡ್ಡದಲ್ಲ
ಎಲ್ಲಾ ರೈತರು ಮಕ್ಕಳೇ, ಒಂದು ನೀವು ತಿಳ್ಕೊಂಡಿದ್ರೆ ಯಾರು ಇಲ್ಲ, ಎಲ್ಲಾ ರೈತರ ಮಕ್ಕಳ ನಮ್ಗಳಿರೋದು ನಮಗೂ ಗೊತ್ತು.
ಅಲ್ಲ, ರೈತರ ಮಕ್ಕಳು ಎಲ್ಲಾರು ಹಾಳಾಗೋರು, ಅದು ನಿಮಗೂ ಗೊತ್ತು, ನಮಗೂ ಗೊತ್ತು.
ಆದ್ರೆ ಕಾನೂನು ಒಂದು ಪರಿಮಿತಿ ಇರುತ್ತೆ. ಈಗ ಅವ್ರಿಗೂ ಅಷ್ಟೇ, ತಹಶೀಲ್ದಾರ್ ಅಷ್ಟೇ, ಎಲ್ಲರೂ ಒಂದು ಕಾನೂನು ಪರಿಮಿತಿ ಇರ್ತದೆ, ಅದು ಮೀರಕ್ಕಾಗಲ್ಲ. ಅದರಿಂದ ಅವ್ರು ಇರ್ತಾರೆ. ಸೊ ಸೋಮವಾರ ಇಡೋಣ ನಿಮ್ಮ ಸಮಸ್ಯೆಗಳು.
ಅಲ್ಲ ಸರ್, ನಾವ್ ಹೇಳೋದು ನೀವು ಹೇಳ್ತಿದ್ರಲ್ಲ ಸರ್, ಕಾನೂನು ಮೀರಕ್ಕಾಗಲ್ಲ ಅಂದ್ರೆ ನಾವು ಕಾನೂನು ಮೀರಿ ಈಗ ನಮ್ದು ಯಾವ್ದೋ ಒಂದು ಕೆಲಸ ಎಲ್ಲ ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಆಗದೆ ಇದ್ಕೊಳಗಿ ಮಾಡ್ಕೊಡಿ ಅಂತ ನಾವು ಹೋಗಿ ಅವ್ರೊಂದು ಗಲಾಟೆ ಮಾಡಿದ್ರ ನೀವು ಮಾಡೋಕ್ಕಾಗಲ್ಲ, ನಾವು ಅದಕ್ಕೆ ಹೋಗಿದ್ರ ನೀವು ಹೋಗಿರೋದು ತಪ್ಪು ಅಂತ ಕೇಳಿ ಅಪ್ರೂವಲ್ ಆಗದ ಎಲ್ಲ ರೆಡಿ ಅದ, ಅದೇನ್ ಮಾಡ್ತಾನೆ ಸರ್ ಫೋನ್ಲೆ ಮಾಡ್ದ ಅದೇನ್ ಹೇಳ್ತೀವಿ ಹೇಳು ಹೋಗು, ಅದೇನ್ ಮಾಡ್ಕತ್ತೆ ಮಾಡ್ಕೊ ಹೋಗು ಅನ್ನೋಷ್ಟು ಅವರು ಬೆಳೆದಾರ ಅಂದ್ರೆ ನಮ್ಮ ರೈತರು ಏನ್ ಮಾಡೋದು?
ಬನ್ನಿ ಸೋಮವಾರ ಅದ್ರ ಬಗ್ಗೆ ಕೈಶಗ ಸೋಮವಾರ ಅದ್ರ ಬಗ್ಗೆ ಚರ್ಚೆ ಬರಲಿ ಮುಕ್ತವಾಗಿ. ಈಗ ಮುಕ್ತವಾಗಿ ಚರ್ಚೆ ಬರಲಿ. ಸೋಮವಾರ ಬಂದಾಗ ನಾ ಸಾಹೇಬ್ರು ಇರ್ತಾರೆ, ಇವ್ರು ಇರ್ತಾರೆ, ಅವ್ರು ಇರ್ತಾರಲ್ಲ, ಮಾತಾಡ್ಬೋದು.
ಆಲಿಸಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಅದನ್ನು ಪರಿಹರಿಸೋಕ್ಕೆ ಎಲ್ಲ PDOಗಳು ಮ್ಯಾಕ್ಸಿಮಮ್ ಕರೆಸ್ತೀವಿ ಅಂತ ಮೇಡಮ್ ಒಪ್ಕೊಂಡಿದ್ದಾರೆ. ಈ ಸಭೆಗೆ ನೀವು ಶಾಂತಿಯುತವಾಗಿ ಬಂದು ನಿಮ್ಮ ಅಹವಾಲುಗಳನ್ನು ಹೇಳಿದ್ರಿ. ನಮ್ಮ ತಾಲೂಕು ಆಡಳಿತ ಪರವಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಮಾನ್ಯ ತಹಸೀಲ್ದಾರ್ ಅವರು ಬಿಜಿ ಇದ್ರು ಇವತ್ತು, IAS professionals ಬಂದಿದ್ರು, ಅಲ್ಲಿ ಹೋಗಿದ್ರು. ನಿಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕಂತ ಅವರು ಕೂಡ ಈ ಸಭೆಗೆ ಬಂದು ನಿಮಗೆ ಸೋಮವಾರ ಸಭೆಯನ್ನು ಆಯೋಜಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ನಮ್ಮ ಆರಕ್ಷಕ ನಿರೀಕ್ಷಕರ ಸರು ಬಂದು ಈ ಸಭೆಯನ್ನು ಆಯೋಜಿಸಿ ನಿಮ್ಮ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಕೂಡ ಇದನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ತಾಲೂಕು ಆಡಳಿತ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ EO ಆಫೀಸಿಂದ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಅದಕ್ಕಿಂತ ಮುಖ್ಯವಾಗಿ ನಿಮಗೆಲ್ಲರಿಗೂ ಈ ಸಭೆಗೆ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರಿ, ನಿಮಗೂ ಕೂಡ ನಮ್ಮ ತಾಲೂಕು ಆಡಳಿತದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈ ಸಭೆಯನ್ನು ಮುಕ್ತಾಯ ಮಾಡ್ತೀವಿ.